ಹಾಂ, ನಮಸ್ಕಾರಮ್ಮ.
ನಮಸ್ತೆ.
ಯಾ ಹಾಸನೇನಮ್ಮ ನಿಮ್ಮದು ಊರು?
ಹಾಂ ಹಾಂ.
ಹಾಂ, ಈಗ ಭುಜ ನೋವಿದೆಯಮ್ಮ?
ಹೌದು, ಭುಜ ನೋವು.
ಭುಜ ನೋವು ಮತ್ತೇನು ನೋವಿದೆ?
ಕತ್ತು ನೋವು, ಭುಜ ನೋವಿದೆ.
ಕತ್ ನೋವು, ಭುಜ ನೋವಿದೆ.
ಹ್ಞೂ.
ಆ ಕತ್ ನೋವು ಭುಜ ನೋವಿಗೆ ಮರ್ಮ ಚಿಕಿತ್ಸೆ ಮಾಡ್ತೇನೆ ಈಗ.
ಹ್ಞೂ. ಸರಿ.
ಮಾಡಿದ ಮೇಲೆ ನೋವು ಇರುತ್ತಾ ಇಲ್ಲ ನಂಗೆ ಹೇಳಬೇಕು, ಓಕೆನಾ?
ಸರಿ, ಓಕೆ.
ಹಾಂ ಸರ್, ನೀವು ಇಲ್ಲಿ ಹಿಂಗೆ ಕವರ್ ಮಾಡಿರಿ, ಆಯಿತಾ?
ಇಲ್ಲಿನ
ಹಾಂ, ಬರ್ರಿ, ಇಲ್ಲಿ ಕೂತ್ಕೊಳ್ಳಿ. ಆ ಕಡೆ ಮುಖ ಮಾಡಿ ಕೂತ್ಕೊಳ್ರಿ.
ಇಲ್ಲಿ
ನಿಧಾನ, ಸ್ಟ್ರೈಟ್ ಕೂತ್ಕೊಳ್ರಿ, ಸೊಂಟ ಮೇಲೆ.
ಹಾಂ, ಸೊಂಟ ಪೇನ್ ಇದೆ ಸರ್, ಅದು ಫುಲ್ ಪೇನ್ ಇದೆ.
ಉಸಿರು ತಗೊಳಮ್ಮ, ಬಾಯಿಂದ ಬಿಡ್ರಿ, ತಗೊಳ್ಳಿ, ಬಿಡ್ರಿ, ತಗೊಳ್ಳಿ, ಬಿಡ್ರಿ, ತಗೊಳ್ಳಿ, ಬಿಡ್ರಿ. ಕತ್ ಬಗ್ಸಿ ಕೆಳಗೆ, ಮೇಲ್ ನೋಡಿ, ಬಗ್ಸಿ, ಮೇಲ್, ಮುಂದೆ, ಎಡ, ನೆಟ್ಟು, ಎಡ, ಬಲ, ಎಡ, ಬಲ, ಸ್ಟ್ರೈಟ್. ಮೈ ಲೂಸ್ ಬಿಡಮ್ಮ, ಸ್ಟ್ರೈಟ್ ಮಾಡಿರಿ. ನಿಂತ್ಕೊಳ್ಳಿ, ಕೈ ಕೊಡ್ರಿ. ಹ್ಞೂ, ಈಗ ನೋಡ್ರಮ್ಮ, ಭುಜ ನೋವು
ಒಂಚೂರು ಇದೆ ಸರ್.
ಎಲ್ಲಮ್ಮ?
ಇಲ್ಲಿ.
ಇದೆಲ್ಲ ಹೋಯ್ತಾ?
ಹಾಂ, ಹಾಂ.
ಇಲ್ಲಿದೆಯಾ? ಈ ಕಡೆ ತಿರುಗಿ,
ಹಾಂ.
ಕೈ ಕತ್ತಿ ಈ ಕಡೆ ತಿರುಗಿಸಿ, ಉಸಿರು ತಗೊಳ್ರಿ.
ಆಯ್ತು ಆಯ್ತು. ಈಗ ನೋಡಮ್ಮ ನೋವು ಇದೆಯಾ ಅಂತ.
ಇಲ್ಲ.
ಆಯ್ತಾ?
ಇಲ್ಲ ಸರ್.
ಎಲ್ಲಿಲ್ಲ.
ಹ್ಞೂ.
ಭುಜ ಇದೆಲ್ಲ ನೋವು, ಇಲ್ಲೆಲ್ಲ ಸೈಡಿಗೆಲ್ಲ ಇತ್ತಲ್ಲ, ಎಲ್ಲಿಲ್ಲ.
ಇಲ್ಲ, ಕಮ್ಮಿ ಆಯ್ತು, ಕಮ್ಮಿ ಆಯ್ತು.
ಹೇಳ್ರು,
ಇಲ್ಲ, ಭುಜ ನೋವು ಏನಿಲ್ಲ.
ಏನಿಲ್ಲಲ್ಲ.
ಅಲ್ಲ.
ಇದು ಮರ್ಮ ಚಿಕಿತ್ಸೆ. ಓಕೆ, ಇಷ್ಟೇ ಟ್ರೀಟ್ಮೆಂಟು.
ಹಾಂ. ಅದೇ.
ತಲೆನೋವು ಏನಾರ ಇದೆಯಾ ಈಗ?
ಅಷ್ಟೇನು ಅನ್ನಿಸ್ತಾ ಇಲ್ಲ.
ಅನಿಸ್ತಾ ಇಲ್ಲ. ತಲೆನೋವು ಕಮ್ಮಿ ಆಯಿತು.
ತಲೆ ತಲೆನೋವೇನು ಯಾವಾಗಲೂ ಇರಲ್ಲ, ಒಂದೊಂದು ಟೈಮ್.
ಈಗ ಈಗ ಇಲ್ಲೆಲ್ಲ ಭಾರ ಇತ್ತಲ್ಲ, ಅದಿದೆಯಾ?
ಅದು ಇಲ್ಲ, ಆರಾಮಾಗಿದ್ದೀನಿ.
ಎಲ್ಲಾದರೂ ನೋವಿದೆಯಾ?
ಇನ್ನೊಂದು ಚೂರು ಅಷ್ಟೆ.
ಬಿಡ್ರಿ ಬಿಡ್ರಿ, ಆ ಕಡೆ ತಿರುಗ್ರಿ.
ಇಲ್ಲ.
ನೋಡ್ರಮ್ಮ, ಈಗ ಮೈ ಲೂಸ್ ಬಿಟ್ಟು ನಡೀರಿ.
ಅದು ಈ ಕಡೆ ತಿರುಗಿದ್ದು ಜಾಸ್ತಿ ನೋವು ಸರ್.
ಹಿಂಗೆ ನೋಡಮ್ಮ, ಇಲ್ಲಿ ನೋಡಮ್ಮ, ಇಲ್ಲಿ ಹಿಂಗೆ ಮಾಡಮ್ಮ, ಹಿಂಗೆ ಮಾಡು, ಹಂಗೆ ಮಾಡ್ತೀವಿ.
ಅದು ಮಾಡ್ಕೋತೀನಿ ಸರ್ ನಾನು ಎಕ್ಸಸೈಸ್.
ಎರಡು ಕೈ ನೋಡಮ್ಮ ಹೆಂಗೆ.
ಹಿಂಗೆ ಇಟ್ಕೊಳ್ಳೋದು ಬೇಡವಾ?
ಹಾಂ, ಹಿಡ್ಕೊಳ್ರಿ. ಹಾಂ ಆಯಿತು.
ಇಟ್ಕೊಳ್ಳೋದು.
ಈಗ ಮತ್ತೆ ಉಲ್ಟಾ.
ಇದು ಮಾಡ್ಕೊತೀನಿ ಸರ್ ಮನೇಲಿ.
ಹಾಂ, ಹಂಗೆ ಇರ್ರಿ, ಹಿಡ್ಕೊಳ್ರಿ ಹಿಡ್ಕೊಳ್ರಿ ಹಿಡ್ಕೊಳ್ರಿ.
ಸರಿ, ಹಾಂ.
ಬಿಡಮ್ಮ, ಈಗ ನೋಡಮ್ಮ,
ಅದೇ ಆರಾಮಾಗಿದೆ.
ಫುಲ್ ಆರಾಮಾಯ್ತಾ?
ಹಾಂ.
ಓಕೆ, ಇಷ್ಟೇ. ಹಂಗೆ ಭಾಳ ನೋವು ಬಂದಾಗ ಹಿಡ್ಕೋಬೇಕು.
ಅದು ಅದು ಮಾಡ್ಕೋತೀನಿ ಸರ್, ಅದು ನಾನು ಎಕ್ಸಸೈಸ್ ಅದು.
ಹಾಂ,
ಅದೇ ಕತ್ತಿಂದ ಈಗ ಮಾಡೋದೆಲ್ಲ ಕತ್ತು ನೋವು ಬಂದಾಗ ರೊಟೇಷನ್ನು ಅವೆಲ್ಲ ಮಾಡಿ.
ಅವೆಲ್ಲ ಆಯ್ತಲ್ಲ. ಈಗ ಮರ್ಮ ಚಿಕಿತ್ಸೆ ಮಾಡಿದ್ದೀನಿ.
ಹಾಂ.
ಮುಂಚೆ ನೋವಿತ್ತು, ಈಗ ನೋವಿದೆಯಾ?
ಇಲ್ಲ.
ನೋವಿಲ್ಲ. ಅವರೇ ಕ್ಯಾಮ್ರಾಮನ್ ಹೇಳ್ರಿ, ನೋವು ಹೋಯ್ತಾ?
ನೋವಿಲ್ಲ ಈಗ, ಆರಾಮಾಗಿದೆ.
ಓಕೆ, thank you, ಒಳ್ಳೇದಾಗಲಿ.
Thank you sir.
ನಾನು ಹೇಳ್ದಂಗೆ ಆ ಸೊಂಟದ ಎಕ್ಸಸೈಸ್ ಮಾಡ್ತಿದ್ದೀರಾ?
ಹ್ಞೂ. ಇಲ್ಲ ಸರ್.
ಮಾಡ್ಬೇಕಲ್ಲ, ಮರ್ತಿದ್ದೀರಾ? ಅದು ಸ್ಟಾರ್ಟ್ ಮಾಡಿರಿ.
ಹಾಂ.
ಓಕೆ.